ಅಲ್ಲಿ ಹೆಂಗೈತೆ ಕೆಳಗೇನು ಹಂಗೈತೆ ಗೊಲೆ. ಹಿಂಗಾದ್ರೆ ಮುಟ್ಕೊಂಬೋದು, ತಬ್ಕೊಂಬೋದು ಬೇಕಾದ್ರೆ ನೋಡ್ರಿ. ಎಕರೆಕ 1300 ಗಿಡ ಬೀಳ್ತೈತೆ. ಒಂದು ಗಿಡ ಬಂದು 13 ರೂಪಾಯಿ. ಕೋಳಿ ಫಾರಂ ಗೊಬ್ಬರ ಹಾಕ್ದ್ರೆ ಏನಾಗ್ತೈತೆ ಅಂದರೆ ಸದ್ಯಕ್ಕೆ ದಮ್ ಕೊಡ್ತೈತೆ ಒಂದು 6 ತಿಂಗಳು 5 ತಿಂಗಳು. ನಾಟಿ ಗೊಬ್ಬರ ಹಾಕಿದ್ರೆ ಕರೆಕ್ಟಾಗಿ 4 ಬೆಳೆ ಬೆಳೆಯೋದು, ತಾಕತ್ತು ಹಂಗೆ ಇರ್ತೈತೆ. ಸ್ಟಾರ್ಟಿಂಗ್ಗೆ 1,20,000 ಬೀಳ್ತದೆ ಅಣ್ಣ ಎಕರೆ ಕರೆಕ್ಟಾಗಿ. ಅಪ್ಪ ಹೇಳಿದ್ರೆ ಬೇಡ ಬೇಡ ಅಂತಂದ್ರು. ನಾನಿಲ್ಲ ಬಲವಂತ ಮೇಲೆ ನಾನೇ ಊಳ್ತಿ ಮಾಡಬೇಕು ಒಂದ್ಸಲಿ ನೋಡ್ಬೇಕು ಅಂದ್ಬಿಟ್ಟು ನಾನು ಫಸ್ಟ್ ಟೈಮ್ ಅಣ್ಣ ಊತಿರೋದು ಇದು. ಈ ಥರ ಮಾಡಿದ್ದೀನಿ, ಇಷ್ಟು ಮಾತ್ರ ಮಾಡಿದ್ದೀನಿ ಬೆಳೆ. ಗಿಡ ಊತಾಗ್ನಿಂದ ಎರಡೇ ಕಿತ್ತಣ್ಣ ಮುದ್ದು ಹೊಡೆದಿರೋದು. 1 ಎಕರೆ ಅಂತಂದರೆ ಮನೆಯವರೇ ಮಾಡ್ಕೊಬೋದು. ಸ್ಟಾರ್ಟಿಂಗಾಗ ಗಿಡ ಊತವಾಗ ಕಾನಕಾಯಿ ಹಿಂಡಿ ಅಂತ ಬರ್ತೈತೆ, ಕಾನಕಾಯಿ ಹಿಂಡಿ ಮತ್ತು ಮಾಮೂಲಿ ಹಿಂಡಿ ಎರಡು ಸೇರಿಸಿ ಬುಡ್ಗ್ಲಿಕ್ಕ ಹಾಕಿದ್ದೀನಿ. ಸದ್ಯಕ್ಕೆ ಏನೋ ಗೊತ್ತಿಲ್ಲ, ನಾನು ಬೆಳೆದಿರೋದ್ರಿಂದ ಒಂದು ರೋಗ ಇಲ್ಲ, ಗುಟ್ಗೆ ಹಾಕೇಬೇಕು ಕಂಪಲ್ಸರಿ. ಇಲ್ಲ ಎಕರೆಗೆ ಒಂದು 20 ಗೊಲೆ ಒಂದು 50 kg ಮೇಲೆ ಬರ್ತೈತಣ್ಣ. 40ರಿಂದ 45 kg ಬಿಟ್ಕೊಡಲ್ಲ ಅಣ್ಣ. ರೇಟು ಬಾಳೆ ಗೊಲೆ ಏನೈತೆ ಅಂದರೆ ರೇಟು 45ರಿಂದ 50 kg ಬರ್ತೈತೆ ಒಂದು ಗೊಲೆ. ಇವಾಗ ನಮ್ಮ ತೋಟದಾಗೆ ಬಂದು ತಗೊಂಡೋಗಿದ್ರೆ 19 ರೂಪಾಯಿಂದ 20 ರೂಪಾಯಿ ಐತೆ. 20 ರೂಪಾಯಿ, 19 ರೂಪಾಯಿಂದ 20 ರೂಪಾಯಿ ಅಂದರೆ ಎಕರೆಗೆ 45 ಟನ್ನು 48 ಟನ್ನು ಬರ್ತೈತೆ ಮಿನಿಮಮ್. ನೀವು 19 ರೂಪಾಯಿ ಅಂತ ಲೆಕ್ಕ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ ಅಣ್ಣ. ಕೋಳಿ ಫಾರಮ್ ಗೊಬ್ಬರಗಳೆಲ್ಲ ಹಾಕಿದಾಗ ಅವಾಗ ಏನು ಮಾಡ್ತದೆ, ಒಂದು 6 ತಿಂಗಳು ಕೆಪಾಸಿಟಿ ಇದ್ದಾಗ ಮೇಲೆ ಮಾತ್ರ ದಪ್ಪ ಬರ್ತದೆ, ತಾಕತ್ತು ಇಲ್ದಿಲ್ಲ ಟೈಮಾಗ ಸಣ್ಣಕ್ಕಾಗತ್ತದೆ. ಇವಾಗ ನೋಡ್ರಿ ನೀವೇ ನಿಮಗೆ ಗೊತ್ತು, ಮೇಲೆ ಹೆಂಗೈತೆ ಕೆಳಗೇನು ಹಂಗೈತೆ ಗೊಲೆ. ಹಿಂಗಾದ್ರೆ ಮುಟ್ಕೊಂಬೋದು, ತಬ್ಕೊಂಬೋದು ಬೇಕಾದ್ರೆ ನೋಡ್ರಿ. ನೋಡ್ರಿ ಯಾಮ ಹೆಂಗೈತೆ. 2-3 ತಿಂಗ್ಳಿಗೆ ತಿರ್ಗಿ ಅದೇ ಗೊಬ್ಬರ ಆತೈತೆ, ತೋಟಕ್ಕೆ ಅದು ಇನ್ನೂ ತಾಕತ್ತಾಗಿರ್ತೈತೆ. ನಾನಿಲ್ಲ ನಮ್ಮಪ್ಪ ಮೇಲೆ ಜಗಳ ಮಾಡಿಕೊಂಡು ನಾನು ಉಳೆ ಬೇಕನ್ಬಿಟ್ಟು 3 ಎಕರೆಗೆ ಬಾಳೆ ಗಿಡನ ಊದ್ದೆ. ಅದು ಪಚ್ಚ ಬಾಳೆ ಊತಿದ್ದೀನಿ. ಊತಿ ಇವಾಗ ಒಂದು 8 ತಿಂಗಳಾಗೈತೆ.
ಸರ್ ನಮಸ್ತೆ, Krushi Geleya ಚಾನಲ್ಗೆ ಸ್ವಾಗತ.
ನಮಸ್ತೆ ಸರ್.
ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸಾಕು. ನನ್ನ ಹೆಸರು ವಿನಯ್ ಅಂದ್ಬಿಟ್ಟು, ನಮ್ಮದು ಕೋಲಾರ ಡಿಸ್ಟಿಕ್ಕು, ಮಾಲೂರು ತಾಲೂಕು, ದೊಡ್ಡಬಾಳಿಗೆನಹಳ್ಳಿ ಗ್ರಾಮ ನಮ್ಮದು. ನಾವು ಅಪ್ಪನವ್ರು ಒಂದು 20 ವರ್ಷದಿಂದ ನಾವು ತೋಟಗಳು ಮಾಡ್ತಾಯಿದ್ರಿ. ನಮ್ಮ ಕಡೆ ಕೋಲಾರ ಡಿಸ್ಟಿಕ್ ಅಂತಂದರೆ ಇವು ತರಕಾರಿನೇ ಜಾಸ್ತಿ ಬೆಳೆಯೋದು. ಆವಾಗ ನಾನು ನಮ್ಮಪ್ಪ ಕೇಳಿದೆ, ಈ ಥರ 2 ಎಕರೆ ಜಮೀನು ವೇಸ್ಟ್ ಆಗೈತಲ್ಲ, ಯಾಕೆ ಸುಮ್ಮನೆ ಬಾಳೆಹಣ್ಣು ಉಳೋಣ ಅಂತ ಹೇಳಿದೆ ನಮ್ಮಪ್ಪಗೆ. ನಮ್ಮಪ್ಪ ಒಪ್ಪಿಲ್ಲ, ಏ ಬೇಡ, ನೀವು ಮಾಮೂಲಿ ತರಕಾರಿ ಬೆಳೆನೇ ಬೆಳೆಯೋಣ ಅಂತಂದರು. ನಾನಿಲ್ಲ ನಮ್ಮಪ್ಪ ಮೇಲೆ ಜಗಳ ಮಾಡಿಕೊಂಡು ನಾನು ಉಳೆ ಬೇಕನ್ಬಿಟ್ಟು 3 ಎಕರೆಗೆ ಬಾಳೆಹಣ್ಣು ಬಾಳೆ ಗಿಡನ ಊದ್ದೆ. ಅದು ಪಚ್ಚ ಬಾಳೆ ಊತಿದ್ದೀನಿ. ಊತಿ ಇವಾಗ ಒಂದು 8 ತಿಂಗಳಾಗೈತೆ. ಇನ್ನು ಇದಕ್ಕಿಂತ ಮುಂಚೆ ಮಾಮೂಲಿ ಯಾವುದು ಬಾಳೆ ಗಿಡನೇ ನಮ್ಮ ತೋಟಕ್ಕೆ ಇವಾಗ ಕೂಡಲಿಲ್ಲ. ಫಸ್ಟ್ ಟೈಮ್ ಊತಿರೋದೇ ಬಾಳೆ ಗಿಡನೇ. ಇದೆಲ್ಲ ಖಾಲಿ ಬೈಲಿದ್ದು, ಹಸುಗಳು ಮೇಯಿಸ್ಕೊಂಡು ಅವ್ರ ಇವ್ರಿಗೆ ಖಾಲಿ ಬೈಲಿದ್ದಿದ್ದು. ಸುಮ್ಮನೆ ಒಂದು ಡ್ರಿಪ್ ಇರೋ ನೀರಿದ್ವಲ್ಲ, ಯಾಕೆ ಸುಮ್ಮನೆ ಡ್ರಿಪ್ ಇರೋಗ್ಲು ಹಾಕ್ಕೊಂಡು ಬಾಳೆ ತೋಟ ಮಾಡೋಣ, ಖರ್ಚು ಕಡಿಮೆ. ಯಾಕಂತಂದರೆ ಕೂಲಿಯರ್ದು ಕಷ್ಟ ನಮ್ಮ ಕಡೆ ಜಾಸ್ತಿ ಕಷ್ಟ, ಕೂಲಿಯರ್ ಸಿಕ್ಕಲ್ಲ. ಅದಕ್ಕೆ ಬಾಳೆಹಣ್ಣು ಊತ್ಬಿಟ್ರೆ ಯಾವಾಗೋ ಒಂದು ಟೈಮ್ ನೀರು ಗೇಟ್ ವಾಲ್ ತಿರ್ಸ್ಕೊಂತೀರಿ, ಏನು ಸಣ್ಣ ಪುಟ್ಟ ಕೆಲಸಗಳಿರ್ತೈತೆ, ಯಾವಾಗೋ ಒಂದು 6 ತಿಂಗ್ಳ್ಗೆ 3 ತಿಂಗ್ಳ್ಗೆ ಗೂಟಕ್ಕೆ ಹಾಕೋದು ಅದಿರುತ್ತೆ. ಅವಾಗಿದ್ದಾಗ ಸ್ವಲ್ಪ ಜನ ಬೇಕಾಗ್ತಾರೆ, ಬಿಟ್ಟರೆ ಇನ್ನು ಎಲ್ಲ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ಮುದ್ದು ಹೊಡ್ಕೊಳೋದೆಲ್ಲ ನಾವೇ ಹೊಡ್ಕೊತೀರಿ. ಅದರಿಂದ ನಾನು ಬಾಳೆಹಣ್ಣು ಉಳ್ಳೋಕೆ ಪ್ಲ್ಯಾನ್ ಮಾಡಿದ್ದು.
ಯಾವ ವೆರೈಟಿ ಸರ್ ಇದು?
ಇದಾ ವಿಲಿನಮ್ ಅಂತ.
ಓಕೆ, ಒಟ್ಟು ಎಷ್ಟು ಎಕರೆ ಮಾಡಿದ್ದೀರಾ, ಎಷ್ಟು ಸಸಿ ಕೂತಿದೆ ಸರ್?
ಅಣ್ಣ, ಒಂದು ಎಕರೆಗೆ 1300 ಗಿಡ ಬೀಳ್ತೈತೆ. ಒಂದು ಗಿಡ ಬಂದು 13 ರೂಪಾಯಿ ಒಂದು ಗಿಡ. ಅಲ್ಲಿಂದ ತುಮಕೂರು ಹತ್ರ ಸಿಕ್ಕೋದು. ಅಲ್ಲಿಂದ ಇಲ್ಲಿಗೆ ನಮ್ಮ ಕಡೆ ನಮ್ಮ ಹತ್ರ ಡೆಲಿವರಿ ಆಗಬೇಕಂದ್ರೆ 15 ರೂಪಾಯಿ ಬೀಳ್ತದೆ, 2 ರೂಪಾಯಿ ಎಕ್ಸ್ಟ್ರಾ 15 ರೂಪಾಯಿ ಬೀಳ್ತೈತೆ. ಫಸ್ಟು ಒಂಟಿ ನಮ್ಮ ತೋಟಕ್ಕೆ ಏನು ಮಾಡ್ಬೇಕಂತಂದ್ರೆ, ನಾನು ಹೆಂಗೆ ಊತಿದ್ದೆ ಅಂತ ಹೇಳಿದ್ರೆ, ಫಸ್ಟು ಒಂಟನೇಗ್ಲಿ ಹಾಕ್ಸಿದೆ ಫುಲ್ಲು ಜಮೀನ್ಗೆಲ್ಲ. ಒಂಟನೇಗ್ಲಿ ಹಾಕ್ಸಿದಾದ್ಮೇಲೆ ತಿರ್ಗಾ ಐದನೇಗ್ಲಿ ಹಾಕ್ಸಿದೆ. ಅದಕ್ಕೆ ಐದನೇಗ್ಲಿ ಹಾಕ್ಸಿದಾದ್ಮೇಲೆ ತಿರ್ಗಾ ಕಂಟಿವೇಟ್ರು ಆದಮೇಲೆ ತಿರ್ಗಾ ರೋಟ್ರೆಲ್ಲ ಹೊಡೆದಿದ್ದಾದ್ಮೇಲೆ ತಿರ್ಗಾ ಆಮೇಲೆ ತಿರ್ಗಾ ರೋಟ್ರೆಲ್ಲ ಹೊಡೆದಾದ್ಮೇಲೆ ಅವಾಗ ಲೈನ್ಗಳು ಮಾಡಿಕೊಂಡು ಕ್ಲೀನಾಗಿ 6 ಅಡಿಗೆ 6 ಅಡಿ ಗಿಡ, ಹಿಂಗೂ 6 ಅಡಿ, ಹಿಂಗೂ 6 ಅಡಿ, 6 ಅಡಿಗೆ ಒಂದೊಂದು ಗಿಡ. ಅವಾಗ ಕ್ಲೀನಾಗಿ ಆ ಸಸ್ಯ ಉಳೋವಾಗ ನಾನೇನು ಮಾಡಿದೆ ಅಂತಂದರೆ ಪೋರೇಟ್ ಹಾಕಿದೆ. ಯಾಕಂತಂದರೆ ಹುಳುಗಳು ತಿನ್ಕೂಡ್ದು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಪೋರೇಟ್ ಹಾಕ್ಬಿಟ್ಟು ನಾನು ಕ್ಲೀನಾಗಿ ಊತ್ಬಿಟ್ಟು ಅದಾದಮೇಲೆ ಒಂದು ವಾರಕ್ಕೆ ಕ್ಲೋರಿನ್ ಬಿಟ್ಟೆ. ಯಾಕಂತಂದರೆ ಹುಳುಗ್ಲಿಕ್ಕೆ ಗಿಡಕ್ಕೆ ಚಿಕ್ಕನಾರಲ್ಲ, ಹುಳುಗ್ಲೇನು ತಿಂದಾಕ್ಬಿಡ್ತಾವೆ, ಅದು ಕ್ಲೋರೈಡ್ ಬಿಟ್ಟೆ. ಅದಾದಮೇಲೆ ಒಂದು ತಿಂಗಳು ಒಂದು ಸುಮ್ಮನೆ ನೀರ್ಗಳು ಹಾಕ್ಕೊಂಡು ಒಂದು ಕೋಟ್ ಮದ್ದು ಹೊಡೆದೆ. ಅದಾದಮೇಲೆ ನೀರ್ಗಳು ಹಾಕೊಂಡು ಮಾಮೂಲಿನೇ ಇದ್ದೆ. ಆಮೇಲೆ ಒಂದು ತಿಂಗಳಾದ್ಮೇಲೆ ಕಳೆ ಎಲ್ಲ ಬಂದ್ಬಿಟ್ಟಿರ್ತದೆ, ಚಿಕ್ಕ ಗಿಡಗಳೆಲ್ಲ ಕಳೆ ಬಂದ್ಬಿಟ್ಟಿರ್ತದೆ. ಅವಾಗ ಚಿಕ್ಕ ಟ್ಯಾಕ್ಟ್ರಿ ಇದ್ದಾಗ, ದೊಡ್ಡ ಟ್ಯಾಕ್ಟ್ರಿ ಹೋಗಲ್ಲ ಈ ಇದ್ರಾಗ, ಚಿಕ್ಕ ಟ್ಯಾಕ್ಟ್ರಿ ಬರ್ತೈತೆ. ಆ ಚಿಕ್ಕ ಟ್ಯಾಕ್ಟ್ರಿ ಇದ್ದಾಗ ಇದು ಬೆಡ್ ಹೊಡ್ಸ್ಬಿಟ್ಟೆ. ಈ ಕಡೆ ಗಲೀಜೆಲ್ಲ ಎತ್ಕೊಂಡೋಗಿ ಅದ್ರಕ್ಕೆ ಕುತ್ಕೊಂಡ್ಬಿಡ್ತು ಮಣ್ಣುಕ. ಅವು ಗಿಡಗಳು ಗ್ರಿಪ್ಪಾಗಿರ್ತೈತಲ್ಲ, ಅದಕ್ಕೋಸ್ಕರ ಅದೆಲ್ಲ ಆದಮೇಲೆ ತಿರ್ಗಿ ಹಂಗೆ ಇನ್ನೊಂದು 2 ತಿಂಗಳು, 1.5 ತಿಂಗಳು, 2 ತಿಂಗ್ಳಕ್ಕೆ ನಾಟಿ ಗೊಬ್ಬರ ಒಂದು ಮೊದಲು ಸ್ಟಾರ್ಟಿಂಗ್ ಒಂದು ಮೂರು ಲೋಡ್ ಹಾಕಿದ್ದೆ ಇರಲಿ ಅಂದ್ಬಿಟ್ಟು. ಅದಾದಮೇಲೆ ತಿರ್ಗಿ ಅದಾದಮೇಲೆ ಎಕರೆಗೆ ಕರೆಕ್ಟಾಗಿ 5 ಲೋಡ್ ಹಾಕಿದ್ದೆ. ಎಕರೆಗೆ 5 ಲೋಡು ಬುಡ್ ಬುಡಕ್ಕೆ ಹಾಕ್ಬೇಕಲ್ಲ
ಯಾಕೆ ನಾಟಿ ಹಸು ಗೊಬ್ಬರನ ಯಾಕೆ ಆಯ್ಕೆ ಮಾಡ್ಕೊಂಡ್ರೆ?
ಅಣ್ಣ. ಇದು ಗೌರ್ಮೆಂಟ್ ಗೊಬ್ಬರ, ಇದು ಮಾಮೂಲಿ ಕೋಳಿ ಫಾರಮ್ ಗೊಬ್ಬರ ಹಾಕ್ತಾರೆ. ಏನಾಗ್ತೈತೆ ಅಂದರೆ ಸದ್ಯಕ್ಕೆ ದಮ್ ಕೊಡ್ತೈತೆ ಒಂದು 6 ತಿಂಗಳು, 5 ತಿಂಗಳು, 5 ತಿಂಗಳು ಇಲ್ಲ 6 ತಿಂಗಳು ಅಮ್ಮ ಅಂದರೆ ಒಂದು 2 ಬೆಳೆ ಬೆಳ್ಕೊಂಬೋದು ನೀನು. ನಾಟಿ ಗೊಬ್ಬರ ಹಾಕಿದ್ರೆ ಕರೆಕ್ಟಾಗಿ 4 ಬೆಳೆ ಬೆಳೆಯೋದು, ಆ ತಾಕತ್ತು ಹಂಗೆ ಇರ್ತೈತೆ. ಅದರಿಂದ ನಾಟಿ ಗೊಬ್ಬರ ನಾವು ಜಾಸ್ತಿ ಯೂಸ್ ಮಾಡೋದು.
ಈಗ ಸಸಿ ನೆಡಬೇಕಾದ್ರೆ ಗುಂಡಿ ಎಲ್ಲ ಎಷ್ಟಡಿ ತೊಗೊಂಡ್ರೆ ನೆಡಬೇಕಾದ್ರೆ ಇನ್ನೊಂದು ಗೊಬ್ಬರಗಳು ಏನೇನು ಕೊಟ್ಟಿದೆ?
ಅದೇ ಸಸಿ ನಡೆಯುವಾಗ ಏನು ಗೊಬ್ಬರ ಏನು ಹಾಕಿಲ್ಲ ನಾವು, ಹಾಕಿಲ್ಲ.
ಏನೂ ಹಾಕಿಲ್ಲ.
20-20 ಒಂದು 2 ಕಾಳು 3 ಕಾಳು, 20-20 2 ಕಾಳು ಇಲ್ಲ 3 ಕಾಳು ಹಾಕಿದ್ರೆ ಗಿಡ ಉಳೋವಾಗ ಏನು ಮಾಡಿದ್ರೆ ಅಂದರೆ ನಾವು 2 ಅಡಿ 2 ಅಡಿ 1.5 ಅಡಿ ಅಗಲ 2 ಅಡಿ ಇದು ಬಾಕ್ಸ್ ಟೈಪ್ ಮಾಡಿಕೊಂಡು ಗಿಡ ಉಳೋಕ್ಕಿಂತ ಮುಂಚೆನೇ ಫಸ್ಟ್ ಪೋರೇಟು ಒಂದು ಇಡೀ ಒಂದಿಷ್ಟು ಒಂದು ಇಡೀ ಪೋರೇಟ್ ಹಾಕ್ಬಿಟ್ಟು 20-20 ಇಲ್ಲಾಂದ್ರೆ DAP ಯಾವ್ದನ್ನ ಹಾಕೊಂಬೋದು. ಈ DAP ಇಲ್ಲ 20-20 ಯಾವ್ದನ್ನ ಒಂದು 3 ಕಾಳು 4 ಕಾಳು, ಯಾಕಂದರೆ ಸುಮ್ಮನೆ ಸ್ವಲ್ಪ ತಾಕತ್ತಾಗಿರಲಿ ಗಿಡ ಬರೋಕೆ ಅಂದ್ಬಿಟ್ಟು ಹಾಕ್ಬಿಟ್ಟು ಅದ್ಮೇಲೆ ಕ್ಲೀನಾಗಿ ಬುಡ ಬಿಟ್ಟು ಸ್ವಲ್ಪ ಸ್ವಲ್ಪ ಇಷ್ಟು ಬಿಟ್ಟರೆ ಇವಾಗ ಇದು ಗಿಡ ಅಂತಂದರೆ ಇಷ್ಟು ಹಾಕ್ಬೇಕು ಮಣ್ಣು. ಇದ್ಮೇಲೆ ಹಂಗೆ ಓಪನ್ ಆಗಿರಬೇಕು.
ಸರ್, ಈಗ ಸಸಿಗೆ ಮತ್ತು ಗೊಬ್ಬರಗಳಿಗೆ ಎಕರೆಗೆ ಸ್ಟಾರ್ಟಿಂಗ್ ಎಷ್ಟು ಖರ್ಚು ಬರ್ತದೆ?
ಹಾಂ ಅಣ್ಣ, ಎಕರೆಗೆ ಗೊಬ್ಬರಗ್ಲಿಕ ನಾರ್ಕ ಎಲ್ಲ ಸೇರಿ 1.5 ಲಕ್ಷದಿಂದ 2 ಲಕ್ಷ, 1.5 ಲಕ್ಷ ಸ್ಟಾರ್ಟಿಂಗ್ಗೆ 1,20,000 ಬೀಳ್ತದೆ ಅಣ್ಣ ಎಕರೆ ಕರೆಕ್ಟಾಗಿ. ಹೆಂಗನ ಮಾಡಲಿ ಗೊಬ್ಬರಗಳು ಮದ್ದುಗಳು ಗಿಡ ನಾರ ಎಲ್ಲ ಸೇರಿ. ಅದಾದಮೇಲೆ ತಿರ್ಗಿ ಒಂದು 5-6 ತಿಂಗಳಾದಮೇಲೆ ಗೊಲೆ ತೊಳ್ಳಕ್ಕೆ ಸ್ಟಾರ್ಟ್ ಮಾಡ್ತೈತಲ್ಲ, ಅವಾಗ ಗೂಟಗಳು ಬೇಕಾಗ್ತೈತೆ. ಒಂದು ಎಕರೆಗೆ ಇಲ್ಲಾಂದ್ರೆ ಮಿನಿಮಮ್ಮು 2,500 ಗೂಟ ಬೇಕು. ಒಂದು ಗೂಟ ಬಂದು 25 ರೂಪಾಯಿ ಅಲ್ಲಿ, ಇಲ್ಲಿ ಡೆಲಿವರಿಗೆ 27 ರೂಪಾಯಿ ಆಗ್ತದೆ.
ಗೂಟ ಅಂದರೆ ಕಡ್ಡಿಗಳು,
ಹಾಂ, ಈ ಕಡ್ಡಿಗಳು ಇದು 27 ರೂಪಾಯಿ ಬೀಳ್ತದೆ ಒಂದು ಕಡ್ಡಿ.
ಒಂದು ಕಡ್ಡಿ.
ಅಂದರೆ ಸುಮಾರು ಒಂದೊಂದು 15-15 ಅಡಿ ಕಡ್ಡಿಗಳು ಕೊಡಬೇಕಾಗ್ತದೆ.
ಹಾಂ, 15 ಅಡಿ ಕಡ್ಡಿ, ಅದು ಹಸಿ ಕಡ್ಡಿನೇ ಹಾಕಬೇಕು. ಒಣಗಿರೋ ಕಡ್ಡಿ ಹಾಕಿದ್ರೆ, ಒಣಗಿರೋ ಕಡ್ಡಿಗಳು ಐತೆ ನಮ್ಮ ಹತ್ರ, ಅದು ಹಾಕಿದ್ರೆ ಏನಾಗ್ತದೆ ಅಂದರೆ ಈ ತೂಕ 35-40 kg ಬರ್ತೈತಲ್ಲ ಗೊಲೆ, ತೂಕಕ್ಕೆ ಮುರಿದೋಗ್ಬಿಟ್ಟು ಗೊಲೆನೂ ಮುರಿದೋತೈತೆ, ಗಿಡನೂ ಹೋತೈತೆ. ಅದರಿಂದ ಹೊಸ ಕಡ್ಡಿಗಳೇ ತರಿಸಿ ಹಾಕಿರೋದಣ್ಣ.
ಇದು ನೀವು ಹೇಳೋದೇ ಮೊದಲನೇ ಬಾರಿ ಅಂತ. ಆ ತೋಟಗಳನ್ನ ಏನಾದರೂ ವಿಸಿಟ್ ಮಾಡಿದ್ದ ನೀವು?
ಅಣ್ಣ, ನಾನು ಯಾವ ತೋಟಗಳು ನೋಡಿಲ್ಲ. ನನ್ನ ಫ್ರೆಂಡ್ಸ್ ಯಾರೋ ಬೆಳೆದಿದ್ರು, ಅವಾಗ ಸುಮ್ಮನೆ ನೋಡ್ಬಿಟ್ಟು ಏನು ಬಾಳೆಗೊಳೆ ಬೆಳೆದವನೆ ಅಂದ್ಕೊಂಡು ಸುಮ್ಮನೆ ನೋಡ್ಬತ್ತ, ಅದ್ರ ಬಗ್ಗೆ ಡೀಟೇಲ್ಸಾಗಿ ನನಗೇನು ಗೊತ್ತಿರಲಿಲ್ಲ. ಆಮೇಲೆ ಹಂಗೆ ಅವರು ನಮ್ಮ ಫ್ರೆಂಡ್ಸ್ ಇದ್ರಲ್ಲ, ಹಿಂಗೆ ಬಾಳೆ ತೋಟ ಮಾಡು ಯಾಕೆ ಸುಮ್ಮನೆ ಹಿಂಗೆ ಹಿಂಗೆ ಐತೆ, ಹಿಂಗೆ ಹಿಂಗೆ ಇಷ್ಟಿಷ್ಟು ಸಿಗ್ತೈತೆ, ಹಿಂಗೆ ಹಿಂಗೆ ಆತೈತೆ ಅಂತ ಹೇಳ್ತಾಯಿದ್ರು. ಸರಿ ಒಂದ್ಸಲ ಟ್ರೈ ಮಾಡೋಣ ಅಂತ ಕೇಳಿದಾಗ ಅದೇ ನಮ್ಮ ಅಪ್ಪ ಹೇಳಿದ್ರು ಬೇಡ ಬೇಡ ಅಂತಂದ್ರು. ನಾನಿಲ್ಲ ಬಲವಂತ ಮೇಲೆ ನಾನೇ ಊಳ್ತಿ ಮಾಡಬೇಕು, ಒಂದ್ಸಲ ನೋಡ್ಬೇಕು ಅಂದ್ಬಿಟ್ಟು ನಾನು ಫಸ್ಟ್ ಟೈಮ್ ಅಣ್ಣ ಊತಿರೋದು ಇದು. ಈ ಥರ ಮಾಡಿದ್ದೀನಿ, ಇಷ್ಟು ಮಾತ್ರ ಮಾಡಿದ್ದೀನಿ ಬೆಳೆ. ಇನ್ನು ಇದನ್ನು ಕಟ್ ಮಾಡೋಕೆ ಇನ್ನೂ ಒಂದು 2-3 ತಿಂಗಳು ಬೇಕು, 2 ತಿಂಗಳು ಮಿನಿಮಮ್.
ಈಗಾಗಲೇ 8 ತಿಂಗಳು ಕಂಪ್ಲೀಟ್ ಆಗಿದೆ.
8 ತಿಂಗಳು ಕಂಪ್ಲೀಟ್ ಆಗೈತೆ, ಒಂದು ವರ್ಷ ಅಂತ ಹೇಳ್ರದು. ಇವಾಗ ನಾವು ಹಾಕೋ ಗೊಬ್ಬರಕ್ಕೆಲ್ಲ ಒಂದು ತಿಂಗಳು ಹೆಚ್ಚು ಕಡಿಮೆ, ಇಲ್ಲ 2 ತಿಂಗಳು ಹೆಚ್ಚು ಕಡಿಮೆ ಮುಂದಕ್ಕೆ ಹೋಗ್ತಾ ಇರ್ತದೆ, ಬರೋದು ಇದು ಮಾಡ್ತದೆ.
ಲೇಬರ್ ಪ್ರತಿದಿನ ಬೇಕಾಗ್ತದೆ. ಆಮೇಲೆ ತಿಂಗಳು ತಿಂಗಳು ಮದ್ದುಗಳು ಹೊಡೆಯೋದು, ಆಮೇಲೆ ಔಷಧಿಗಳು ಕೊಡೋದು.
ಅಣ್ಣ, ನಾನು ಇದಕ್ಕೆ ಬೆಳೆ ಗಿಡ ಊತಾಗ್ನಿಂದ ಎರಡೇ ಕಿತ್ತಣ ಮದ್ದು ಹೊಡೆದಿರೋದು. ಹಾಂ, ಕ್ಲೋರಿನ್ ಹಾಕ್ಬಿಟ್ಟು ಕ್ಲೋರಿನ್ ಹಾಕೊಂಡು ಸುಮ್ಮನೆ ಉಳುಗ್ಲಿಕ್ಕೆ ಸುಮ್ಮನೆ ಒಂದು ಕೋಟು ಮದ್ದು ಹೊಡೆದಿರೋದು. 1 ಎಕರೆ ಅಂತಂದರೆ ಮನೆಯವರೇ ಮಾಡ್ಕೊಬೋದು. 1 ಎಕರೆ ಅಂತಂದರೆ ಜಾಸ್ತಿ ಬೆಳೆದೆ ಹುಡುಗ ಜನ ಬೇಕಾಗ್ತಾರೆ. ಇವಾಗ ನಮ್ಮ ಈ ತೋಟಕ್ಕೆಲ್ಲ ನಾನು ನಮ್ಮ ಫ್ರೆಂಡ್ಸು ಒಂದು 3 ಇದ್ದೀರಿ. ಏನು ಮದ್ದುಗಳು ಇದು ಬೆನ್ಕಾಕಣ ಪಂಪಾಗಿ, ಇನ್ನೇನು ಪೆಟ್ರೋಲ್ ಪಂಪ್ ಅಂತದೇನಿಲ್ಲ, ಬೆನ್ಕಾಕಣ ಪಂಪಾಗ 1-2 ಕೋಟು ಗಿಡ ಊತಿದ್ದು ಒಂದು ತಿಂಗ್ಳಕ್ಕೆ ಒಂದು ಕೋಟು, ಅದಾದಮೇಲೆ 2 ತಿಂಗ್ಳಕ್ಕೆ, ಅದಾದಮೇಲೆ 2 ತಿಂಗ್ಳಕ್ಕೆ ಒಂದು ಕೋಟು ಮದ್ದು ಹೊಡೆದ್ಬಿಟ್ರೆ ಕ್ಲಿಯರಾಗಿ ನೀಟಾಗಿ ಇರ್ತೈತೆ. ಆದರೆ ನೀವು ನೋಡ್ಕೊಬೇಕು, ಅಕಸ್ಮಾತ್ ಹುಳುಗಳು ಓಡಾಡೋದು ಏನೋ ಇದ್ದರೆ ಇನ್ನೊಂದು ಕೋಟು ಹೊಡಿಬೇಕಾಗ್ತದೆ, ಇಲ್ಲಾಂದರೆ ಅಷ್ಟೇ ಸಾಕು 2 ಕೋಟು ಮದ್ದು. ಆವಾಗ 2 ತಿಂಗಳಾದಮೇಲೆ 20-20 ಎಕರೆಗೆ 10 ಮೂಟೆ, ಎಕರೆಗೆ 10 ಮೂಟೆ 20-20 DOP ಎರಡು ಸೇರಿ ಮಿಕ್ಸ್ ಮಾಡಿ ಬುಡಗ್ಲ ಹತ್ರ ಬಿಡೋದು, ಹಿಂಗೆ ಉದ್ದಕ್ಕೂ ಹಾಕ್ಬಿಟ್ರೆ ಅವಾಗ ಅದು ಎರಡು ಹಾಕ್ತಿರಲ್ಲ ನಾವು ಗೊಬ್ಬರ, ಅದಿನ್ನೂ ಸ್ವಲ್ಪ ಗಿಡಕ್ಕೆ ಡೆವಲಪ್ಮೆಂಟ್ ಮಾಡೋಕೆ ಬಿಡ್ತೈತೆ. ಅದಾದಮೇಲೆ ತಿರ್ಗಾ ಹಂಗೆ ಒಂದು 4, ಇವಾಗ 3 ತಿಂಗಳಾಯ್ತಾ, 6 ತಿಂಗಳಾಗಿರ್ತೈತೆ ವರ್ಷದ ಮೇಲೆಲ್ಲ, 8 ತಿಂಗಳಿದ್ದಂಗೆ ಸುಮ್ಮನೆ ಆವಾಗ ಒಂದ್ಸಲಿ ಇನ್ನೊಂದ್ಸಲಿ. ಆವಾಗ ನಾನು ಇನ್ನೊಂದು ಏನು ಮಾಡಿದೆ ಅಂದರೆ, ಸ್ಟಾರ್ಟಿಂಗಾಗ ಗಿಡ ಊತಾವಾಗ ಕಾನಕಾಯಿ ಹಿಂಡಿ ಅಂತ ಬರ್ತೈತೆ, ಕಾನಕಾಯಿ ಹಿಂಡಿ ಮತ್ತು ಮಾಮೂಲಿ ಹಿಂಡಿ ಎರಡು ಸೇರಿಸಿ ಬುಡಗ್ಲಿಕ್ಕೆ ಹಾಕಿದ್ದೀನಿ. ಯಾಕಂತ ನನ್ನ ಫ್ರೆಂಡ್ಸ್ ಹೇಳಿದ್ದು, ಫಸ್ಟ್ ಟೈಮ್ ಅಲ್ಲ ಮಾಡ್ತಾ ನಂಗೆ ಗೊತ್ತಿಲ್ಲ, ನನ್ನ ಫ್ರೆಂಡ್ಸ್ ಹೇಳಿದ್ದು ಈ ಥರ ಮಾಡು ಅಂತ, ಅದು ಮಾಡಿದೆಪ್ಪ, ನನಗೆ ಒಳ್ಳೆ ವರ್ಕೌಟ್ ಆಯಿತು.
ಇದರಲ್ಲಿ ಏನಾದ್ರು ರೋಗಗಳು ಏನಾದರೂ ಬರುತ್ತಾ ಬಾಳೆ ಬೆಳೆ?
ಹಣ ಸದ್ಯಕ್ಕೆ ಏನೋ ಗೊತ್ತಿಲ್ಲ, ನಾನು ಬೆಳೆದಿರೋದ್ರಿಂದ ಒಂದು ರೋಗ ಇಲ್ಲ, ಎರಡೇ ಕೊಟ್ಟು ಮುದ್ದು ಹೊಡೆದಿರೋದು. ಇರಲಿ, ನಾದು ಏನು ರೋಗ ಏನಿರಲಿಲ್ಲ, ಇರಲಿ ಒಂದು ಮುದ್ದು ಹೊಡಿಬೇಕು ಅಂದ್ಬಿಟ್ಟು ಮುದ್ದು ಹೊಡೆದಿದ್ದೀನಿ ಅಷ್ಟೇ, ಬಿಟ್ಟರೆ ರೋಗ ಅನ್ನೋದೇ ಇಲ್ಲ ಅಣ್ಣ.
ಅಂದರೆ ಈ ಭೂಮಿಲಿ ಮೊದಲ ಬಾರಿಗೆ ನೀವು ಬಾಳೆ ಬೆಳೀತಿರೋದ್ರಿಂದ ಮುಂಚೆ ಏನು ಬೆಳೆ ಮಾಡಿದಿರೋ ಭೂಮಿ ಅಷ್ಟೇ ತಾಕತ್ತಾಗೈತೆ, ಒಳ್ಳೆ ಫಸಲು ಕೊಟ್ಟಿದೆ ನಿಮಗೆ.
ಹಾಂ ಹ್ಞೂನಣ್ಣ ಹ್ಞೂನಣ್ಣ. ಫಸ್ಟ್ ಇಲ್ಲ ರಾಗಿ ಬೆಳೀತಾಯಿದ್ರು, ರಾಗಿ ಬೆಳೆ. ಇದಕ್ಕೇನು ಗೊಬ್ಬರ ಗಿಬ್ಬರ್ಗಳೇನು ಹಾಕಿರಲ್ಲ ನಾವು, ಮಾಮೂಲಿ ರಾಗಿ ಬೆಳೆ ಬೆಳ್ಕೊತಾ ಇದ್ರೆ ಇರಲಿ ಒಂದ್ಸಲ ಯಾಕೆ ನೋಡೋಣ. ಇವಾಗ ಡ್ರಿಪ್ ಪೈಪು ನೀರು ಕಟ್ಟಬೇಕಂದ್ರೆ ಕಷ್ಟ. ಇವಾಗ ಡ್ರಿಪ್ ಪೈಪ್ ಇರ್ತೈತಲ್ಲ, ಇವಾಗ ನಮಗೂ ವರ್ಕೌಟ್ ಆದಂಗೆ ಆಗ್ತದೆ ನೀರು. ಇವಾಗ 1 ಎಕರೆಗೆ ನೀರು ಕಟ್ಟಿದ್ರೆ ಜಾಸ್ತಿ ನೀರು ಹಿಡಿತೈತೆ. ಆ 2 ಎಕರೆ ಸುಧಾರಿಸದೆ ನೀರು ಕಟ್ಟೋ ಬದಲು ಡ್ರಿಪ್ ಆಗಾದರೆ. ಅದರಿಂದ ನಾನು ಈ ಥರ ಪ್ಲ್ಯಾನ್ ಮಾಡಿಬಿಟ್ಟು ಮಾಡಿದ್ದು.
ಇನ್ನು ಹೂವು ಯಾವಾಗ ಸ್ಟಾರ್ಟ್ ಆಗ್ತದೆ ಇದರಲ್ಲಿ ಗಿಡದಲ್ಲಿ?
ಅಣ್ಣ ಇದು ಗಿಡ ಊತ ಮೇಲೆ ನೀನು ಕರೆಕ್ಟಾಗಿ 6 ತಿಂಗಳು ಪಕ್ಕ, ಇಲ್ಲ ಒಂದು 7 ತಿಂಗಳು ಮಿನಿಮಮ್ ಆವಾಗ ಸ್ಟಾರ್ಟ್ ಆಗ್ತದೆ. ನೀನು ಹೂವು ಸ್ಟಾರ್ಟ್ ಆಗಿ ಒಂದು ತಿಂಗಳು ಒಂದು 15 ದಿನ, 15 ದಿನ ತಿಂಗ್ಳಕ್ಕೆ ಗೂಟ್ಗಳು ಹಾಕೇಬೇಕು ಕಂಪಲ್ಸರಿ. ಕಂಪಲ್ಸರಿ ಗೂಟ್ಗಳು ಕೊಟ್ರೇ ಅದು ಕರೆಕ್ಟಾಗಿರೋದು. ನೀವು ಇಲ್ಲ ಇನ್ನೊಂದು ತಿಂಗಳು ಲೇಟ್ ಮಾಡೋಣ ಅಂತಂದರೆ ಗೊಲೆ ಬತ್ತ ಬತ್ತ ಬೆಂಡಾಗತ್ತದೆ, ಆಮೇಲೆ ಏಟ್ ತಿಂತದೆ ಇಲ್ಲಿ ಇಲ್ಲಿ ಕರೆಕ್ಟಾಗಿ ಏಟ್ ತಿಂತೈತೆ ಇಲ್ಲಿ ಇಲ್ಲೇ ಇಲ್ಲೇ ಒಂದು ಹತ್ರ ಸುಮ್ಮನೆ ಗಾಳಿ ಬಿದ್ದರೆ ಮುರಿದೋಯ್ತು. ಇದರಿಂದ ಈ ಗಿಡ ತೂಕ ಇರ್ತೈತೆ, ಈ ಗಿಡದಿಂದ ಈ ಗಿಡಕ್ಕೆ ಬೀಳ್ತದೆ, ಈ ಗಿಡದಿಂದ ಹಂಗೆ ತೋಟ ಪೂರ್ತಿ ಹಂಗೆ ಆಗತ್ತೈತೆ.
ಅಂದರೆ ಒಂದು ಗಿಡಕ್ಕೆ 2 ಸಪೋರ್ಟ್ ಕೊಟ್ಟಿದ್ದಾ?
ಹಾಂ, ಎರಡು ಕೋಲ್ ಕೊಡ್ಬೇಕಣ್ಣ. ಸಿಂಗಲ್ ಕೋಲ್ ಒಬ್ಬೊಬ್ಬರು ಸಿಂಗಲ್ ಕೋಲ್ ಕೊಡ್ತಾರೆ, ಅಲ್ಲಿ ಕಟ್ಬಿಟ್ಟು ದಾರದಾಗ ಅದು ಕಟ್ಟಿದ್ರೆ ಗಾಳಿಗೆ ಅಷ್ಟು ಗ್ರಿಪ್ ಇರಲ್ಲ. ನೀನು ಎಂಥ ಗಾಳಿನ ಬಿಸ್ಲಿ ಏನನ ಆಗಲಿ, ಈಗ ಇವೆರಡು ಗೂಟ ಇಲ್ಲಿ ಇಕ್ಬಿಟ್ರೆ ಗಟ್ಟಿಗಿರವ ಅದು ಏನಾಗಲ್ಲ, ಕ್ಲೀನಾಗಿ ಹಂಗೆ ನೀಟಾಗಿರ್ತೈತೆ.
ಪಚ್ಚಬಾಳೆನೇ ಆಯ್ಕೆ ಮಾಡ್ಕೊಂಡಿದೆ.
ಅಣ್ಣ ಏಲಕ್ಕಿ ಬೆಳಿಬೇಕು ಅನ್ಕೊಂಡು ಇದ್ದಿದ್ದು, ಬಟ್ ನನ್ಗೆ ಏನೋ ಇಷ್ಟ ಆಗಿಲ್ಲ. ನನ್ಗೆ ಪಚ್ಚಬಾಳೆ ಮೇಲೇ ಜಾಸ್ತಿ ಇಷ್ಟ ಆಗಿದ್ದು. ನೆಕ್ಸ್ಟು ನೋಡೋಣ, ನೆಕ್ಸ್ಟು ವರ್ಷ ಏಲಕ್ಕಿ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ಅದ್ರ ಬಗ್ಗೆ ಏನು ನನ್ಗೆ ಅಷ್ಟು ಗೊತ್ತಿಲ್ಲ, ಗೊತ್ತಿದ್ರೆ ಹೇಳಬೇಕು, ಗೊತ್ತಿಲ್ಲದಿದ್ದೆಲ್ಲ ಹೇಳಿದ್ರೆ ಚೆನ್ನಾಗಿರಲ್ಲ ಅದಕ್ಕೆ.
ಇನ್ನು ನಿಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಒಂದು ಗೊನೆ ಎಷ್ಟು ಕೆಜಿವರೆಗೂ ಬರ್ಬೋದು?
ಅಣ್ಣ ಒಂದು ಗೊನೆ ಇಲ್ಲಾಂದ್ರೂ ಒಂದು 35ರಿಂದ 40 kg ಬರ್ತೈತೆ ಅಣ್ಣ. 35, 40, 45 ಬರ್ತದೆ. ಇಲ್ಲ ಎಕರೆಗೆ ಒಂದು 20 ಗೊಲೆ ಒಂದು 50 kg ಮೇಲೆ ಬರ್ತೈತಣ್ಣ. ಎಲ್ಲ ಗೊಲೆಗಳು ಬರಲ್ಲ 50 kg ಮೇಲೆ, ಯಾವುದೋ ಒಂದು ಎಕರೆಗೆ ಒಂದು 20 ಗೊಲೆ ಬರ್ತೈತಣ್ಣ.
ಆವ್ರೇಜ್ ತಗೊಂಡ್ರೆ 40ರಿಂದ 45.
40ರಿಂದ 45 kg ಬಿಟ್ಕೊಡಲ್ಲ ಅಣ್ಣ.
ಹೇಳಿದ್ರೆ ಒಟ್ಟು 3 ಎಕರೆ ಮಾಡಿದ್ದೀರಾ ಅಂತ, ಎಷ್ಟು ಖರ್ಚು ಬಂದಿದೆ ಸರ್?
ಹಾಂ, ಎಕರೆಗೆ 2 ಲಕ್ಷ ಮಿನಿಮಮ್ ಅಂದರೆ 2 ಲಕ್ಷ, 3 ಎಕರೆಗೆ 6 ಲಕ್ಷ ಆಯ್ತದಣ್ಣ ಖರ್ಚು. 6 ಲಕ್ಷ ಖರ್ಚು ಬೀಳ್ತದೆ ಎಲ್ಲ ಸೇರಿ. ಇವಾಗ ಸ್ಟಾರ್ಟಿಂಗ್ ಅದೇ ಹೇಳಿದ್ನಲ್ಲ 1,20,000, ಅದು ಬಿಟ್ಟರೆ ಅದು ಸೆಂಟ್ರಾಗ ಗೂಟುಗಳು ಈ ಸಿಗ್ಬಿಡ್ಸಾಕ ಇದನ್ನೆಲ್ಲ ಇದು ಮಾಡೋಕೆ ಕೂಲಿಯರ್ ಬೇಕೇ ಬೇಕಾಗ್ತದೆ. ಅವಾಗ ಎಲ್ಲ ಸೇರಿ ಓವರ್ ಆಲ್ ಗೊಬ್ಬರಗಳು ಗಿಬ್ಬರುಗಳೆಲ್ಲ ಸೇರಿ
ವರ್ಷ ಪೂರ್ತಿ 6 ಲಕ್ಷ ಖರ್ಚು ಬರ್ತದೆ.
ವರ್ಷ ವರ್ಷ 1 ಎಕರೆಕ ವರ್ಷಕ್ಕೆ ಇಲ್ಲಾಂದ್ರೆ 3 ಲಕ್ಷ, 2.5 ಲಕ್ಷದಿಂದ 3 ಲಕ್ಷ ಬೀಳ್ತದೆ ಖರ್ಚು. ಇವಾಗ ರೇಟು ಬಾಳೆಗೊಲೆ ಏನೈತೆ ಅಂದರೆ ರೇಟು 45ರಿಂದ 50 kg ಬರ್ತೈತೆ ಒಂದು ಗೊಲೆ. ಇವಾಗ ನಮ್ಮ ತೋಟದಾಗೆ ಬಂದು ತಗೊಂಡೋಗಿದ್ರೆ 19 ರೂಪಾಯಿಂದ 20 ರೂಪಾಯಿ ಐತೆ. 20 ರೂಪಾಯಿ, 19 ರೂಪಾಯಿಂದ 20 ರೂಪಾಯಿ ಅಂದರೆ ಎಕರೆಗೆ 45 ಟನ್ನು 48 ಟನ್ನು ಬರ್ತೈತೆ ಮಿನಿಮಮ್. ನೀವು 19 ರೂಪಾಯಿ ಅಂತ ಲೆಕ್ಕ ಮಾಡಿದ್ರೆ ನಿಮಗೆ ಗೊತ್ತಾಗ್ತದೆ ಅಣ್ಣ, ಐಡಿಯಾ ಸಿಗ್ತೈತೆ ಎಷ್ಟು ಬರ್ತೈತೆ ಏನು ಅಂತ.
ಆವ್ರೇಜ್ ಎಷ್ಟಿರ್ತದೆ ಸರ್ ಮಾರ್ಕೆಟಲ್ಲಿ ರೇಟು 1 kg?
ಹಣ ಅದನ್ನು ವೇರುಪೇರು ಆಗ್ತಾ ಇರ್ತದೆ. ಒಂದ್ಸಲಿ 45, ಒಂದ್ಸಲಿ 50 ಕೋತೈತೆ. ಯಾಕಂತಂದರೆ ಮಳೆಗಳು ಜಾಸ್ತಿ ಬಿದ್ದು ಎಲ್ಲೂ ಸಿಗದಿದ್ದಾಗ ನಮ್ಮ ಕಡೆ ರೇಟು ಸಿಗ್ತೈತೆ. ಇವಾಗ 50, 70, 80 ಗಂಟೆ ಹೋಗೈತಂತೆ. ಅದು ನನಗೆ ಗೊತ್ತು, ನಾವು ಬೆಳೆದಿರೋರು ಹೇಳಿರೋದು 80 ಗಂಟೆ ಹೋಗೈತೆ ಪಚ್ಚಬಾಳೆ ಅಂತ ಹೇಳೋರೆ. ಇವಾಗ ಸದ್ಯಕ್ಕೆ ನಾನು ಬೆಳೆದಿರೋದು ರೇಟ್ಗೆ ಇವಾಗ 19 ರೂಪಾಯಿ 20 ರೂಪಾಯಿ ಐತೆ. ನಾನು 22, 23 ಹೋಗಲಿ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡೋಣ, ಇನ್ನೂ ಒಂದು ತಿಂಗಳು 2 ತಿಂಗಳು ಇರಬೇಕಲ್ಲ, ಆವಾಗಿನ್ನ ಯಾವ ರೇಟ್ ಸಿಗ್ತೈತೆ ನೋಡೋಣ.
ಒಂದೇ ಸಲ ಎಲ್ಲ ಗೊನೆಗಳು ಕಟ್ ಮಾಡಿಬಿಡ್ತೀರಾ ಅಥವಾ ಡೆವಲಪ್ಮೆಂಟು ಆಗೋ ಪ್ರಕಾರ ಕಟ್ ಮಾಡ್ತೀರಾ?
ಅಣ್ಣ ಇದು ಎಕರೆ ಎಲ್ಲ ಬಾಳೆಗಳೇ ಬೆಳೆದಿದ್ರು ಬಲ್ತಿರೋ ಒಂದೊಂದು ಗಿಡ ಬೇಗ ಬೆಳ್ತಿರ್ತೈತೆ, ಒಂದೊಂದು ಗಿಡ ಸ್ವಲ್ಪ ಲೇಟು. ಇದನ್ನ ನೋಡ್ಬೋದು, ಇನ್ನೊಂದು 15-20 ದಿನದಾಗ ಇದನ್ನು ಕಟ್ ಮಾಡ್ಬೇಕು. ಇದನ್ನು 15-20 ದಿನದಾಗ ಕಟ್ ಮಾಡಬೇಕಿದು. ಇನ್ನೊಂದು ಅಲ್ಲೊಂದು ಐತೆ, ಅದು ಇನ್ನೂ ಒಂದು ತಿಂಗಳು 2 ತಿಂಗಳು ಇರ್ಬೇಕು ಅವು. ಹಂಗೆ ಬೇರೆ ಬೇರೆ ಇರ್ತದೆ. ಬಲ್ತಿರೋವನ್ನ ಅವರು ನಾವು KG ಲೆಕ್ಕನ ಕೊಟ್ಕೊಂಬೋದು, ಇಲ್ಲ ಒಟ್ಟಾಗನ ಕೊಟ್ಕೊಂಬೋದು, ಅದು ನಮ್ಮ ಇಷ್ಟ. ಅದೇ ನಾನು KG ಲೆಕ್ಕ ಕೊಡೋಣ ಅನ್ಕೊಂಡಿದ್ದೀನಿ ಅಣ್ಣ.
ಅಂದರೆ ಇದು ಮಾರ್ಕೆಟಿಂಗ್ ಎಲ್ಲ ನೀವೇ ಕಟ್ ಮಾಡ್ಕೊಂಡು ಬಾಕ್ಸ್ ಮಾಡ್ಕೊಂಡು ತೊಗೊಂಡೋಗ್ಬೇಕಾಗ್ತದೆ, ತೋಟಕ್ಕೆ ಬಂದು ತೊಗೊಂಡು?
ಇಲ್ಲ ಅಣ್ಣ, ಅವರೇ ತೋಟಕ್ಕೆ ಬರ್ತಾರೆ. KG ಲೆಕ್ಕ ಕೊಟ್ಟರು ತೋಟಕ್ಕೆ ಬರ್ತಾರೆ, ಇಲ್ಲ ಒಟ್ಟಾಗಿ ಕೊಟ್ಟರು ತೋಟಕ್ಕೆ ಇದು ತೋಟದ ಹತ್ರನೇ ಬರ್ತಾರೆ. ಬಂದು ಅವರು ಎಲ್ಲ ಗೊಲೆನ ಕಟ್ ಮಾಡ್ಕೊಂಡು ಕ್ಲೀನಾಗಿ ಟೆಂಪಾಗಿ ಲೋಡ್ ಮಾಡ್ಕೊತಾರೆ. ಒಂದೊಂಥರ ಒಬ್ಬೊಬ್ರು ಒಂಥರ, ಒಬ್ಬೊಬ್ರು ಅಲ್ಲೇ ಚಿಪ್ಪುಗಳನ್ನ ಕಟ್ ಮಾಡಿಬಿಟ್ಟು ಬಾಕ್ಸ್ ಇಲ್ದಾಗ ಇಲ್ಲೇ ಪ್ಯಾಕ್ ಮಾಡ್ಕೊಂಡು ಹಿಂಗೆ ಹೋಗ್ತಾರೆ. KGಗೆ ಇಷ್ಟು ಅಂತ ಅಲ್ಲೇ ತೂಕ ಹಾಕ್ಬಿಡ್ತಾರೆ. ತೂಕ ಸ್ಕೇಲ್ ಇರ್ತೈತೆ, ಆ ಸ್ಕೇಲ್ ಮೇಲೆ ಬರ್ಕೊಂತ ಇರ್ತಾರೆ ಹಂಗೆ.
ಮತ್ತೆ ಇಲ್ಲಿ ಹೊಸ್ದಾಗಿ ಒಂದು 4-5 ಸಸಿಗಳು ಸ್ಟಾರ್ಟ್ ಆಗಿದ್ದಾವೆ.
ಅಣ್ಣ
ಇವೇನು ಕೊನೆವರೆಗೂ ಹಂಗೆ ಬಿಟ್ಕೋಬೇಕಾಗುತ್ತಾ ಸರ್, ಹೇಗೆ ಸರ್?
ಇಲ್ಲ ಇಲ್ಲ ಇಲ್ಲ, ಇದು ಏನಕ್ಕಂತಂದರೆ ಮಾಮೂಲಿ ಇದು ಬಾಳೆ ಗಿಡ ಅಂದಮೇಲೆ ಪಕ್ಕದಾಗ ಮೋಸಗಳು ಬರೋದಂತೂ ಬರೇ ಬರ್ತೈತೆ. ಇದು ಸ್ಟಾರ್ಟಿಂಗೇ ಬಂದ್ಬಿಡ್ತೈತೆ, ಒಂದು 3 ತಿಂಗಳು 4 ತಿಂಗಳಿಗೆ ಸ್ಟಾರ್ಟ್ ಆಗ್ತಾವಣ್ಣ ಇದು. 3-4 ತಿಂಗಳಿಗೆ ಬಾಳೆ ಇನ್ನೇನು ಹೂವು ಬಿಡ್ಬೇಕಂದ ಟೈಮಾಗ ಪಕ್ಕದಾಗಿಂತ ನಾರುಗಳು ಒಂದು 2-3 ಬರ್ತೈತೆ ಮೋಸಗಳು. ಅವಾಗ ನಾವೇನು ಮಾಡಿಬಿಟ್ಟಿದ್ರಿ ಅಂದ್ರೆ ಕಟ್ ಮಾಡಿದ್ರಿ ನೋಡ್ರಿ ನೀವು ಬೇಕಾದರೆ. ಇದು ಪುಸ್ಸಲ್ಲಿ ಕಟ್ ಮಾಡೋದು, ಇವಾಗ ಇನ್ನೊಂದ್ಸಲಿ ಕಟ್ ಮಾಡ್ಬೇಕು ಇದನ್ನು. ಅದು ಕಟ್ ಮಾಡಿಲ್ಲ ಅಂದರೆ ಗಿಡಕ್ಕೆ ತಾಕತ್ತಿರಲ್ಲ, ಒಂದು ಗೊಲೆ ದಪ್ಪ ಬರಲ್ಲ, ಫುಲ್ಲು ಎಳ್ಸೆಳ್ಸೋಗಿ ಇಷ್ಟಿಷ್ಟೇ ಇದ್ದತ್ತವೆ. ಇವು ದಪ್ಪ ಆಗ್ತಾ ಇರ್ತಾವಲ್ಲ, ಆ ಗೊಲೆಕ ತಾಕತ್ತು ಬರಲ್ಲ. ಅದರಿಂದ ನಾವು ಮೊದಲೇ ಕಟ್ ಮಾಡಾಕ್ತೀರಿ. ಇನ್ನೊಂದೇನಂದ್ರೆ ಬೆಳೆನ ಚೆನ್ನಾಗಿ ಮಾಡಿದ್ರೆ ಬೇಕಾದ್ರೆ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಗೊಲೆನ ಕಟ್ ಮಾಡ್ಕೊಂಡು ಇದನ್ನು ಕಟ್ ಮಾಡ್ಕೊಂಡು ಯಾವ್ದಾನ ಒಂದು ಚೆನ್ನಾಗಿರೋ ಮೋಸು 1 2 3 4 ಐತೆ. ಈ 4 ಮೋಸಾಗ ಯಾವ್ದಾನ ಒಂದು ಚೆನ್ನಾಗಿರೋ ಮೋಸ ನೋಡ್ಕೊಂಡು ಈ ಮೋಸಕ್ಕೆ ಬಿಟ್ಟರೆ ಬೇಕಾದ್ರೆ ಅದ್ರಾಗೂ ಬೆಳೆ ಮಾಡ್ಕೊಂಬೋದಣ್ಣ ಎರಡನೇ ಸಲ.
ಸರ್ ಇನ್ನೊಂದು, ಒಂದು ಗೊನೆಯಲ್ಲಿ ಈಗ ಮೇಲೆ ಚಿಪ್ಪೆಲ್ಲ ಒಳ್ಳೆ ಸೈಜ್ ಬರ್ತದೆ, ಕೆಳಗಡೆ ಚಿಪ್ಪೆಲ್ಲ ಸಣ್ಣ ಆಗ್ತವೆ ಕೆಲವು ಕಡೆ.
ಹಾಂ ಹಾಂ ಹಾಂ
ಇದು ಒಂದೇ ಸೈಜ್ ಬರಬೇಕು ಅಂದರೆ ನಿಮ್ಮ ತೋಟದಲ್ಲಿ ಎಲ್ಲ ಕಡೆ ಒಂದೇ ಸೈಜ್ ಬಂದಿದೆ, ಅದಕ್ಕೇನು ಪ್ರಮುಖ ಕಾರಣ, ಏನೆಲ್ಲ ಗೊಬ್ಬರಗಳು ಕೊಡಬೇಕಾಗುತ್ತೆ ಸರ್?
ಹ್ಞೂ ಅಣ್ಣ ಅದಕ್ಕೆ ಅದೇ ಹೇಳಿಲ್ಲ ನಾನು, ಹಿಂಡಿ ಕಂಪಲ್ಸರಿ ಹಿಂಡಿ ಕೊಡಬೇಕು. ಆಮೇಲೆ ಕನಕ ಹಿಂಡಿ ಅಂತ ಬರ್ತೈತೆ, ಅದು ಕೊಡಬೇಕು ಒಂದು. ಆಮೇಲೆ ನಾಟಿ ಗೊಬ್ಬರ ಮೈನು ನಾಟಿ ಗೊಬ್ಬರ ಹಾಕಬೇಕು. ನಾಟಿ ಗೊಬ್ಬರ ಹಾಕಿದಾಗ ತಾಕತ್ತು ಅದೇ ಹೇಳಿ ಒಂದು ವರ್ಷ ಇರ್ತೈತೆ ತಾಕತ್ತು. ಮಾಮೂಲಿ ಗೊಬ್ಬರಗಳು ಹಾಕ್ತೀರಲ್ಲ ನೀವು, ಇದು ಕೋಳಿ ಫಾರಮ್ ಗೊಬ್ಬರಗಳೆಲ್ಲ ಹಾಕಿದಾಗ ಅವಾಗ ಏನು ಮಾಡ್ತದೆ, ಒಂದು 6 ತಿಂಗಳು ಕೆಪಾಸಿಟಿ ಇದ್ದಾಗ ಮೇಲೆ ಮಾತ್ರ ದಪ್ಪ ಬರ್ತದೆ, ತಾಕತ್ತು ಇಲ್ದಿಲ್ಲ ಟೈಮಾಗ ಸಣ್ಣಕ್ಕಾಗತ್ತದೆ. ಇವಾಗ ನೋಡ್ರಿ ನೀವೇ ನಿಮಗೆ ಗೊತ್ತು, ಮೇಲೆ ಹೆಂಗೈತೆ ಕೆಳಗೇನು ಹಂಗೈತೆ ಗೊಲೆ.
ಹೌದು
ಹಾಂ, ಒಂದು ಮರಕ್ಕೆ ಒಂದೇ ಗೊಲೆನೇ ಬಿಡೋದು. ಇದು ಕಟ್ ಮಾಡಿದ್ಮೇಲೆ ಗಿಡನೂ ವೇಸ್ಟೆ. ಇದು ಗೊಲೆ ಕಟ್ ಮಾಡ್ಕೊಂಡ್ಮೇಲೆ ಈ ಗಿಡ ಇನ್ನೇನಕ್ಕಾಗಲ್ಲ. ಇದನ್ನ ನಾವು ಇಲ್ಲಿ ಕಟ್ ಮಾಡಿಬಿಟ್ಟು, ಅದೇ ಹೇಳ್ತಾ ಇಲ್ಲ, ಇದನ್ನ ಕಟ್ ಮಾಡಿಬಿಟ್ಟು ಇಲ್ಲಿ ಪಕ್ಕದಾಗ ಯಾವುದೋ ಒಂದು 3-4 ಮೋಸ ಬಂದಿರ್ತೈತೆ, ಯಾವ್ದೋ ಒಂದು ಚೆನ್ನಾಗಿರೋದು ಒಂದು ಗಿಡ ಒಂದು ಮೋಸ ಯಾವ್ದನ್ನ ಬಿಟ್ಕೊಂಡ್ರೆ ಬೇಕಾದ್ರೆ ಸೆಕೆಂಡ್ ಬೆಳೆನೂ ಮಾಡ್ಬೋದು. ನಾನು ಟ್ರೈ ಮಾಡೋಣ ಅನ್ಕೊಂಡಿದ್ದೀನಣ್ಣ ಇದನ್ನು. ಎದೆ ಇದು ಯಾವ್ದಾರು ಈಗ ಕಟ್ ಮಾಡ್ಕೊಂಡು ನೆಕ್ಸ್ಟು ಗೊಲೆನೆಲ್ಲ ಕ್ಲೀನ್ ಮಾಡ್ಕೊಂಡು ಇದನ್ನು ಒಂದು ನಾರು ಬಿಟ್ಕೊಂಡು ಟ್ರೈ ಮಾಡೋಣ ಅನ್ಕೊಂಡಿದ್ದೀನಿ, ನೋಡ್ಬಿಡ್ತೀನಿ ಅದು ಒಂದ್ಸಲಿ.
ಸರ್. ಇನ್ನೊಂದು ಕಳೆ ಎಲ್ಲ ಕಡಿಮೆ ಇದೆ.
ಸ್ಟಾರ್ಟಿಂಗು ಒಂದು 2-3 ತಿಂಗಳು ಬಳೆ ಕಳೆ ಕಳೆ ಯಾಕಂದ್ರೆ ಚಿಕ್ಕ ಗಿಡಗಳಲ್ಲ ಎಲ್ಲ ಫುಲ್ಲು ಕಳೆ ಬಿದ್ದಿರ್ತೈತೆ. ಆವಾಗ ಚಿಕ್ಕ ಚಾಕ್ತಿದ್ದಾಗ ಇದು ಓಡಿಸ್ಬಿಡ್ಬೇಕು ಡೋಸು. ಡೋಸ್ ಹೊಡೆದಾಗ ಏನು ಮಾಡ್ತಾನಂದರೆ ಕ್ಲೀನಾಗಿ ಕಾಲುವಿಂದ ಕಾಲ್ಬೇಕಾ ಚಿಕ್ಕ ಟ್ಯಾಕ್ಟ್ರಿ ಓತೈತೆ, ಏನೈತೆ ಮಣ್ಣು ಶೆಂಡ್ರಾಗ ಗಲೀಜು ಗಿಲೀಜು ಎಲ್ಲ ಎತ್ಕೊಂಡು ಇದಕ್ಕೆ ಹಾಕ್ತಾನೆ ಈ ಬುಡ್ಕ ಎಲ್ಲ ಬಂದು ಈ ಬುಡ್ಕ್ ಬಿಡ್ತದೆ, ಆ ಕಡೆ ಬುಡ್ಕ ಆ ಕಡೆ ಬಿಡ್ತದೆ, ಈ ಕಡೆ ಬುಡ್ಕ್ ಬಿಡ್ತದೆ. ಅವಾಗ ಈ ಗಿಡಕ್ಕೂ ತಾಕತ್ತಾಗಿ ಸ್ಟ್ರೆಂತಾಗಿ ನಿಂತ್ಕೊಳಕ್ಕೂ ಇದಿರ್ತೈತೆ. ಅದಾದಮೇಲೆ ಗಿಡ ಸ್ವಲ್ಪ ಡೆವಲಪ್ಮೆಂಟ್ ಆದಾಗ ಸಣ್ಣ ಪುಟ್ಟ ಯಾವ್ದಾವ ಗಿಡಗಳಿರ್ತೈತೆ ಅಷ್ಟೇ. ಅದು ಬಿಟ್ಟರೆ ನೆರಳಾದ್ಮೇಲೆ ಒಂದು ಚೂರು ಗಿಡ ಕಳೆನೇ ಬೆಳೆಯಲ್ಲ ತೋಟದಾಗ.
ಇನ್ನೊಂದು ಇವೆಲ್ಲ ಎಲೆಗಳು ಒಣಗಿ ಉದ್ದೋಗುತ್ತಾ ಹೇಗೆ ಸರ್ ಅದು?
ಅಣ್ಣ ಅದು ಉದ್ರಲ್ಲ, ಕೊಯ್ದಾಕ್ಬೇಕಷ್ಟೇ. ಇದು ಯಾಕಂತಂದರೆ ನೋಡಿ, ಕೊಯ್ದಿದ್ರಿ ಇಲ್ಲಿ ಕೊಯ್ದಿರ, ಅದಕ್ಕಿನ್ನ ಕೊಯ್ದಿಲ್ಲ. ಇದು ಯಾಕಂತಂದರೆ ಬಿಟ್ಟರೆ ಏನಂದರೆ ಒಂದು ಅಸಹ್ಯವಾಗಿ ಕಾಣಿಸ್ತದಂತೆ, ಬಿಟ್ಟರೆ ಬೇರೆ ಏನಿಲ್ಲ. ಅದು ಕಟ್ ಮಾಡ್ದೂ ನಡೀತೈತೆ, ಕಟ್ ಮಾಡ್ದಿದ್ರು ಸದ್ಯಕ್ಕೆ ನಡೀತೈತೆ. ನಾವು ಕಟ್ ಮಾಡಿದ್ದೀರಿ ನೀಟಾಗಿರಲಿ ಸ್ವಲ್ಪ ತೋಟ ಅಂತ. ಯಾಕಂದ್ರೆ ಸಿದ್ಗೋದು ಅದಿದ್ರೆ ಹಾವುಗಳು ಹುಳ ಬಿಟ್ರ ಇವಾಗ ಸಣ್ಣ ಬರ್ತಾರೆ ಹಿಂಗಂತಾರೆ ಏನಿರ್ತದೆ ಅದಕ್ಕೆ. ಹಿಂಗಾದರೆ ಮುಟ್ಕೊಂಬೋದು ತಬ್ಕೊಂಬೋದು ಬೇಕಾದ್ರೆ ನೋಡ್ರಿ.
ಸರ್ ಇನ್ನು ಎಲೆ ಒಣಗಿದ ಎಲೆಗಳೆಲ್ಲ ಇಲ್ಲೇ ಬಿಟ್ಟಿದೆ ಪಾತಿಯಲ್ಲೇ.
ಹಾಂ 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 ಅಣ್ಣ ಉಪಯೋಗ ಏನಿಲ್ಲ, ಎತ್ತಿ ಆಚೆಗೆ ಹಾಕ್ಬೋದು, ಬೇಕಾದ್ರೆ ಆಚೆಗೆ ಹಾಕ್ಬಿಟ್ಟು ಬೆಂಕಿನೂ ಇಕ್ಬೋದು.
ಇದರಿಂದ ಬಿಡೋದ್ರಿಂದ ಏನು ಉಪಯೋಗ ಸರ್?
ಇವಾಗ ಇದ್ರೂ ಪ್ರಾಬ್ಲಮ್ ಏನಿಲ್ಲ, ಇವಾಗ ಎತ್ತಿ ಆಚೆಗೆ ಹಾಕಿದ್ರೂ ತೊಂದರೆ ಇಲ್ಲ, ಇದ್ರೂ ಏನು ತೊಂದರೆ ಇಲ್ಲ, ಅಂಥದ್ದು ಏನು ಅದೇನು ಏನು ಮಾಡಲ್ಲ. ಇನ್ನು ಓಡಾಡೋಕೆ ಆರಾಮಾಗಿರ್ತೈತೆ. ಇರ್ಲಿ ಅಂದ್ಬಿಟ್ಟು ನಾವೇ ಹಾಕಿದ್ವಿ. ಎಲ್ಲ ತೋಟ ಕಟ್ ಮಾಡ್ಕೊಂತೀರಲ್ಲ, ಎಲ್ಲ ಒಂದೇ ಕಿತ್ತ ಹಾಕಿ ಉಡ್ಡೆ ಮಾಡಿಬಿಟ್ಟು ಇವಾಗ ನಾವು ಓಡಾಡೋಕ್ಕೆ ಸ್ವಲ್ಪ ಕಷ್ಟ, ಗುಟ್ಗಳು ಹಾಕ್ಬಿಟ್ಟಿದ್ದೀರಿ. ಎತ್ಕೊಂಡು ಹೋಗೋದು ಈ ಸುರ್ಗ್ನ ಎತ್ಕೊಂಡು ಹೋಗೋದು, ಈ ಸೊಂದುಗ್ಲ ಹಿಂಗೆ ನುಗ್ಬಿಟ್ಟು ಹಿಂಗೆಲ್ಲ ಹೋಗ್ಬೇಕು ಅಂದ್ಬಿಟ್ಟು ನಾವು ಅದಕ್ಕೋಸ್ಕರ ನಾವು ಇಲ್ಲೇ ಹಾಕಿದ್ದೀವಿ ನಾನು. ಅದೇ ಇದು ಎಲೆಗಳು ಇನ್ನೊಂದು ಏನಂತಂದರೆ ಇದು ಇನ್ನೂ ನಮ್ಗೆ ಯೂಸ್ ಆಗ್ತೈತೆ. ಯಾಕಂತಂದರೆ ನಾವು ನೀರು ಬಿಟ್ಟವಾಗ ತಂಪು ಹಂಗೆ ಇರ್ತೈತೆ. ಯಾಕಂತಂದರೆ ಮೇಲೆ ಬಿಸಿಲು ಬೀಳಕ, ಕೆಳಗೆ ನೆಲಕ್ಕೆ ಬಿಸಿಲು ಬೀಳಕ ಬಿಡಲ್ಲ, ಅದು ಎಲ್ಲ ಮೇಲೆ ಇರ್ತೈತಲ್ಲ. ಅದಕ್ಕೋಸ್ಕರ ಇವಾಗ ತೇವಾಂಶ ಬೇಕಾದ ಅಲ್ಲಿ ನೋಡ್ರಿ, ಬೇಕಾದ್ರೆ ನಿಮಗೆ ಗೊತ್ತಾಗ್ತದೆ ನೋಡ್ರಿ. ನೋಡ್ರಿ ತ್ಯಾಮ ಹೆಂಗೈತೆ, ತ್ಯಾಮ ಐತೆ. ತಿರ್ಗಾ ಒಂದು 15 ಒಂದು ತಿಂಗಳು 2-3 ತಿಂಗ್ಳಿಗೆ ತಿರ್ಗಾ ಅದೇ ಗೊಬ್ಬರ ಆತೈತೆ. ಅದೇ ಕ್ಲೀನಾಗಿ ಎಲ್ಲ ಪಾಚಿ ಆಗ್ಬಿಟ್ಟು ತಿರ್ಗಾ ಅದು ಗೊಬ್ಬರನ ಆತೈತೆ, ತೋಟಕ್ಕೆ ಅದು ಇನ್ನೂ ತಾಕತ್ತಾಗಿರ್ತೈತೆ.